ಆಡ್ಸಲ್ರಿ ಮೂರ್ ರೋಡು ಸಾತ್ವಿಕ್.
ಆಡಿಸ್ತಾರೋ ಇವ್ರು ಮಾಡಲ್ಲ ಯಾರ, ಏನೋ ತಿಂಡಿ ಬಂದ್ ಮಾಡಲ್ಲ ಯಾರ. ಕೈ ಕೈ ಗಿಲಾಸ, ಕೈಯಾಗೊಂದ್ ಗಿಲಾಸ. ನನ್ ಕರಿಯಪ್ಪನ ಅಂಗಡಿ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡಿ.
ನಾ ಹೇಳಿದ್ ಕೇಳ ಪಪ್ಪಾಗ ಹಾಕಿ. ಸ್ವಾಗತ ಸುಸ್ವಾಗತ ಮಾಡಿರಬೇಡಲಿ ಅಂತ ನಿಮ್ಮ Golden loki guys. ಎಣ್ಣೆ ಹಾಕ್ಸಲಕ್ ಬಂದೇನ್ರಿ ಇಲ್ಲಿ. ಸೊ ಎಣ್ಣೆ ಹಾಕ್ಸ್ಕೊಂಡು ಆದ್ಯರ ಮನೆಗೆ ಅಲ್ಲೇ ಆದ್ಯಾಗದು ಬಿಟ್ಟು ಇವಾಗ ನಮ್ಮ ಸಾತ್ವಿಕನ ಬಲ್ ನಡೆದೀನಿ. ಸಾತ್ವಿಕನ ಬಲ್ ಯಾಕೆ ನಡೆದೀನಿ ಅಂತಂದ್ರೆ ಬಾ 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 ಅಂತ ಫೋನ್ ಹಚ್ಚತೇನೆ ರೀ. ರಾತ್ರಿ ಮಲ್ಕೊಳಕ್ ಕೊಟ್ಟಿಲ್ಲ. ರಾತ್ರಿ ಹನ್ನೆರಡಕ್ಕೆ ಒಂದ್ಸಲ ಫೋನ್ ಹಚ್ಚೇನ, ಬೆಳಿಗ್ಗೆ ಐದು ಗಂಟೆ ಸ್ಟಾರ್ಟ್ ಮಾಡಿ ಫೋನ್ ಹಚ್ಚ ನನಗೆ. ಅದ್ರ ಸಂಬಂಧ ಅವ್ನ ಬಲ್ಲಿ ಹೋಗಿ ಅವ್ನ ಭೇಟಿಯಾಗಿ ಅವ್ನ ಜೊತೆ ವಿಡಿಯೋನು ಮಾಡೋದು. ಎಷ್ಟೋ ಜನ ವಿಡಿಯೋ ಮಾಡ್ರಿ, ಅವ್ನ ಜೊತೆ ವಿಡಿಯೋ ಮಾಡ್ರಿ ಅಂತ ಹೇಳಿದ್ರಿ. ಅದ್ರ ಸಂಬಂಧ ಅವನದು ಜೊತೆ ವಿಡಿಯೋ ಶೂಟ್ ಮಾಡೋದು ಸ್ವಲ್ಪ ಹಂಗೆ ಹೋಗಿ ನಮ್ಮ ಅಕ್ಕವ್ರನ್ನೂ ಭೇಟಿ ಆಗೋದ. ನಾ ಬಿಲ್ಲಲ್ಲೇ ಬಿಟ್ಟು ಬಂದು ಟಿಫಿನ್ ಮಾಡೋದೇ ನಡೆದಿಲ್ಲ ನಾ ಈಗ. ಅವ್ರ ಮನೆಗೆ ಏನು ಮಾಡ್ಯಾರ ಹೊಡ್ಬೇಕು, ಅವ್ರ ಮನೆಗೆ ಮಾಡಬೇಕು. ಸೊ ಹಂಗೆ ಸ್ವಲ್ಪ ನಮ್ಮದು ಬಿಲ್ವಾ ಹಾಸ್ಪಿಟಲ್ದಾಗ ಒಂದು ಬಿಲ್ನು ತೊಗೊಂಬಂದರಿ, ಲೈಕ್ ಡಿಸ್ಚಾರ್ಜ್ ಸಮರಿ. ನಾವು ಎಮರ್ಜೆನ್ಸಿ ಇದ್ದಾಗ ಹಂಗೆ ಹೋಗ್ಬಿಟ್ಟಿದ್ರಿ ಆಂಬುಲೆನ್ಸ್. ಅದ್ರ ಸಾಮಾನು ಬೇಕಾಗ್ಯದ ನಮಗ. ಸ್ವಲ್ಪ ಡಿಸ್ಚಾರ್ಜ್ ಸಮರಿ ಕೇಳಮ್ರಿ ಅಲ್ಪ ಅದು. ನೋಡ್ರಿ ಮಗ, ನೋಡ್ರಿ ಮಗ, ಹಾ ಹೊಟ್ಟಿಗೆ ಸಗಣಿ ಸಗಣಿ ತಿಂದನ್ರಿ. ಓ ಅಣ್ಣ, ಓ ಮ್ಯಾಗ ಏನ್ರ ಹಚ್ಕೊರಿ ಇಲ್ಲಿ. ನಿಮ್ಮ ಅವನ ಆ ಮ್ಯಾಗ ಹಂಗೆ ಬಿಡ್ತಾರ, ನಮ್ಮ ಕಣ್ಣಾಗ ಕಂಕರ್ ಹಳ್ಳ ಅದು ಬಿದ್ದು ಅಂದ್ರೆ ನಮ್ಮ ಮೇಲೆ ಎಫೆಕ್ಟ್ ಆಗಲ್ಲ ಅದು. ಇದು ಜೈಲ್ ಅದ ನೋಡ್ರಿ, ಇದು ಸೆಂಟ್ರಲ್ ಸೆಂಟ್ರಲ್ ಜೈಲ, ಗುಲ್ಬರ್ಗ ಕಲಬುರಗಿ ಜೈಲ್ ಅದ ಇದು. ಯಾರು ಕಲ್ಸಿರಪ್ಪ ನಿಂಗಿದು? ಆ ಬೂಟ್ ಆಡಿಸ್ತಾ ಹಿಡ್ದಿ ನಾ ಕಲ್ಸಿ ನಾನು. ಪಪ್ಪರಿಗೆ ಅವ್ರ ಪಪ್ಪರಿಗೆ ಲೈನ್ ಹಾಕ್ಯಾರ ಹಂಗೆ ಸೀಟ್ ಮಾಡ್ತಿ. ನಿಮ್ಮ ಪಪ್ಪ ಕಲ್ಸ್ಯಾರ ಅದು?
ನೀ ಕಲ್ಸಿದಿ.
ನಿಮ್ಮ ಪಪ್ಪ ಕಲ್ಸಿಲ್ಲ?
ಆರಾಮ್ ಕೂತಿ ಮೂಸರ್ಕೋತ ಕೂಡ್ತೀನಿ.
ಏನ್ ಹಾಕ್ತಾರ ಏನ್ ನಿಮ್ಮ ಪಪ್ಪ ಹಿಂಗೆಲ್ಲ ಏನ್ ಹಾಕ್ತಾರ?
ಹಾಕ್ತಾನ ಮತ್ತ.
ನಿಮ್ ಸ್ಕೂಲ್ ಹೆಸರು ಎಂದ?
ನೀರ್ ಕಂದು. ನೀರ್ ಕಂದು.
ನಿಮ್ಗೆ ಹಿಂದ್ ಹಾಕ್ತಾನೆ ಅವ, ನಿಮ್ಗೆ ಹಿಂದ್ ಹಾಕ್ತಾನಂತೆ. ನಿಮ್ಮ ಪಪ್ಪ ಹಿಂದ್ ಹಾಕ್ನಿ.
ನಿನಗೆಲ್ಲ ಹಿಂದೆ ಹಾಕ್ಲಕ್ ಬರ್ತದ. ಅವ ಮುಂಜಾನೆ ಬೈದಾನ.
ತೋರ್ಸನು ಲೇ, ಕಣ್ಣು ನೋಡಿದ್ದು ನಿಮ್ಮ ಪಪ್ಪಗೆ ತೋರ್ಸನು ಹೇಳು. ನಾ ಹೇಳಿದ್ ಕೇಳ, ಪಪ್ಪಾಗ ಹಾಕಿ.
ಹೊಡಿಬಾರ್ದು ಅಲ್ಲಿ.
ಪಪ್ಪಾಗ ಪಪ್ಪಾಗ ಹೇಳು, ಪಪ್ಪ ಕಣ್ಣು ಹೊಡೆದು ಕಲಿಸ್ರಿ ಏನು.
ಕಣ್ಣು ಹೊಡೆದು ತೋರ್ಸು.
ಇವ್ರು ಯಾರು?
ಇದು ಸಾನಿಯಾ ನೋಡಿದು.
ನಿಮ್ಮ ಅಕ್- ನಿಮ್ಮ ಅಕ್ಕವ್ರೇನು?
ಅಡಿಬೇಡ ಅಲ್ಲ ನಾಯಿ.
ಹುಡಿ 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 ಹುಡಿ.
ಮತ್ ನೀ ಸಾಯಿಸ್ತಿ ನೋಡಿ ಸಾನಿ ನಿನಗ.
ಏಯ್ ಬಿಡ, ಸಾಕು, ಹೊಡೆದಿಲ್ಲ.
ಹುಡಿ.
ಸರಿ, ದೂರ.
ಒದಿತೆ ಹೊಟ್ಟಿಗೆ ಅಕ್ಕಗ, ಅಕ್ಕನ ಕಾಲ್ ಬಿಡು ಬಿಡು, ಕಾಲ್ ಬಿಡು.
ಬಳತನ ಬಿಡು.
ನಡಿ ಕೊಡು. ಅಕ್ಕೆ ಒತ್ತೀರ ತಂಗಿ, ಅಕ್ಕೆ ಒಯ್ತಾರ.
ಹ್ಮ್ ಹ್ಮ್
ಹಾಂ, ಅಕ್ಕ ಅಂದ್ರೆ ಏನು?
ನಾಯಿ. ಕರೆಯಪ್ಪನ ಅಂಗಡಿ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡಿ ಬಿಳಿ ಬೆಲ್ಲ, ಆಯಿ ದುಕಾನ ಬಳ್ಳಾಳಿ ನೆಕ್ ನೋಡ್ತೀವಿ ಹಳ್ಳಳಿ ಕರೆನೇ ಅದು ಮತ್ತವ.
ಹಂಗಿಲ್ಲ ಹಂಗೆ ಅದೇನೋ ನಮ್ಮ ಸಾನ್ವಿಗೆ ಸಿಟ್ಟದ ರೀ.
ಏನ್ ಹೇಳಿ?
ಯಾಕಂತಂದ್ರೆ ಖಾಲಿ ಸಾತ್ವಿಕಾಗ ವಿಡಿಯೋ ತಗೋತಾನ, ನಂಗೆ ತಗೊಂಬಲ್ಲ. ಹಾಡು ಏನೋ ಹಾಡು
ಕೈ ಕೈ ಗಿಲಾಸ, ಕೈಯಾಗೊಂದ್ ಗಿಲಾಸ, ನನ್ ತಂಟಕ್ ಬಂದರೆ ಕಲಾಸ.
ಕೇಳಿದ್ವಿ ಮಕ್ಕಳ ಹಾಡ. ನಮ್ಮ ಸಾತ್ವಿಕ ಎಲ್ಲತನ ಅವ್ರ ಊರು ತೋರಿಸ್ತೀನಿ ನಡಿ ಅಂತ. ನಿಮ್ಮ ಊರು ತೋರಿಸ್ತೀನಿ ನನಗೆ, ಹೋಗಮಿ ನಡಿ.
ನಡಿ. ಸುಸ್ವಾಗತ ಸುಸ್ವಾಗತ ಕೊಡೋಣ ಹಾಕೊಳ್ಳು.
ನಿಮ್ಮ ಅಕ್ಕಗಂದ್ ಕೊಡು ಮೈ ಕೈ ಅಣಮಿ.
ಹೇ ಚಪ್ಪಲ್ ಹಾಕೊಂಬ ಬೇಡ, ನಾನ್ ಚಪ್ಪಲ್ ಕಳ್ದ ಇಲ್ಲಪ್ಪ.
ನಮ್ಮ ಸಾತ್ವಿಕನ್ ದೋಸ್ತ ನೋಡ್ರಿ ಕೈ ಅವ.
ಶಮ್ಯ ಶಮ್ಯ ಶಮ್ಯ.
ಯಾರೋ ಅವನ ಹೆಸರು ಅಂದ? ಹಾಂ ಅಂದಿರಿ.
ಹ್ಮ್
ನಿಮ್ಮ ದೋಸ್ತರು ಎಲ್ಲಾರ ಈಗ ಸಾತ್ವಿಕ?
ಏ ದೂರದ ಹೋಯಪ್ಪ.
ನಿಮ್ಮ ಸಾ ನಿಮ್ಮ ದೋಸ್ತರು ಎಲ್ಲಾರ ಈಗ?
ಅನಾಸ್ ಬಂದವರು ಎಲ್ಲರೂ ತಿರುಗ್ಲತ್ತಾರ. ಏ ಫೋನ್ ಒಕ್ಕಟಂಗಿ ನೋಡುವ, ನೀ ಹೋಗ್ಬೇಕಿ. ನಾವ್ ಊರ್ ತಿರುಗಾಡಕ್ ಬಂದಿವಿ, ಬರ್ತಿ?
ಹಾಂ, ಈ ಕಡೆ ನಮಗೆ ತೋರ್ಸು, ನಮಗೆ ತೋರ್ಸು, ನಮಗೆ ತೋರ್ಸು.
ಚಂದಿರೋಣ ನಮ್ಮ ಊರ್ದು, ಚಂದಿರೋಣ ನಮ್ಮ ಊರ್ದು
ಹಾಂ, ಚಂದಿಲ್ಲ
ಹಾಕತ್ತೋಡಿ ನಿಂಬುದು ಹ್ಯಾಂಗ್ ಟೈರ್ ಹತ್ತು ಕಂಡತ್ತದ ನೋಡಪ್ಪ.
ನಮ್ಮ ಊರ್ದು ಚ ನಿಮ್ಮ ಊರ್ ದುಕಾನ್ ಏನಿದು?
ಹ್ಮ್ ಇದು ಗುರ್ತ ಇದಕ್ಕನ ನೋಡಿದು ಇದು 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 ಹ್ಮ್ ಇದು
ಈ ಯಾವುದು ಇದು? ಗೊತ್ತಾ ಎಲ್ಲಾರ ಹರ ಒಳಗೆ ಗೊತ್ತೇ? ಅವ್ರ ಹೆಸರು ಎಂದ ಕೇಳು.
ಹ್ಮ್ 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 ಹಂಗೆ ನೋಡ, ಹಂಗ ಬತ್ಲೆ ಹೊಂಟ ನೋಡಿ ಡುಮ್ಮೆ ಬತ್ ಬತ್ ಐದ್ ನಡಿ ರೋಡ್ ಸ್ಟಾಪ್.
ಹ್ಮ್, ಅದೇನದ ನಿಮ್ಮ ಊರ್ದದು? ಹಂಗಲ್ಲ ಊರು ರೋಡ್ ಇಲ್ಲಿ ಕಟ್ಟೈತೆ ನೋಡ್ರಿ ಇದು. ಇಲ್ಲಿಂದ ಮುಂದಕ್ಕೆ ಇಲ್ಲ ಒಂದು ರೋಡ್ ಎಲ್ಲಿ ಬಿ. ಇದು ಯಾರ ಮನಿ ಇದು? ಮನಿ ಯಾರ್ದು ಇದು?
ಇದು ಸೌ ಅದು ಪೂರಾ ದೊಡ್ಡ ಸೌಕರ ಮನೆ ಅದು.
ದೊಡ್ಡ ಸಾವ್ಕಾರ ಮನಿ ಇದೆ ಇದು.
ಹ್ಮ್ ಕತ್ತಲ ನೋಡಿದು.
ನಿಮ್ಮ ಹುಡುಗಿ ಮನಿ ಎಲ್ಲದ?
ನಿನ್ ಹುಡುಗಿ ಮನೆ ಕಲ್ಯಾಣ ನೋಡ್ತೀವಿ ಇದೆ.
ಎಲ್ಲಿ ಇದೆ
ಹ್ಮ್ ನಂದು ಅದೇ ಅದು ಕಲ್ಲೆ ಹಿಂದೆ ಹೋಯ್ತಲ್ಲ.
ನಿಂದು? ಹಾ, ಅದೇ ಈ ಸಮಯ ಹಿಂಗ್ ಸಮಯ ಹಿಂದೆ ಬರೋಣ, ಸಮಯ ಹಿಂದೆ ಬರ್ತಾವಂದ್ರೆ ಈಗ ಸಮಯ ತಗೊಂಡೊಂದು.
ನಮಸ್ಕಾರ ಮುತ್ಯ. ನಮಸ್ಕಾರ ಮುತ್ಯ. ಉಸ್ನಾಯಿ ಗೊತ್ತ ಮುತ್ಯ? ಗೊತ್ತದಾರ ಉಸ್ನಾಯಿ? ಹಾ, ಕ್ರೋಜರ್ ನಡೆಸ್ತಾ ನೋಡು ಅವನ್ ಮಗಳು. ಹಾ ಚಂದ್ರ್ಯಾ
ಫೋಟೋ ಯಾಕೆ ತೆಗಿಲತ್ತಿದಿ?
ತೆಗೆದಿಲ್ಲ ಮುತ್ಯ.
ಅದು ಮತ್ತೆ ಏನೋ ಮಾಡ್ತೈತೆ
ಜೈಲ್ನಾಗ ಹಾಕ್ತಿವಿ. ವಿಡಿಯೋ ಮಾಡ್ತೀರಿ ಏನಮ್ಮ, ಜೈಲ್ನಾಗ ಹಾಕ್ ಹಾಕ್ತಿವಿ.
ಹಂಗೆಲ್ಲ ಅನ್ಬಾರ್ದು ಬರೀ.
ನಮಗೇನು ತೋರ್ಸಲ್ಲದು, ಅದ್ರ ಅದನ್ನೇ ತೋರ್ಸಲತ್ತೀನಿ.
ಏನಿದೆ ನಿಮ್ಮ ಊರಾಗ್ಸಿ ದೋಸ್ತರು?
ಹ್ಞೂ ಹ್ಞೂ ಏ ಕೊಳೆ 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 ಕೊಳೆ
ಕೊಳೆ ನಾನು ನೋಡಲ್ರಿ ಇನ್ನು.
ಹಿಂದ್ ನೋಡಕ್ ಬರಲ್ಲ, ಹಿಂದೆ ತಲಿ ಬರಲ್ಲ, ಹಿಂದ್ ತಲಿ ನೋಡಕ್ ಬರಲ್ಲ.
ಫ್ರೆಂಡ್ಸ್ ನೋಡ್ರಿ ಅವರೆಲ್ಲ.
ಡುಮ್ಮೆ ಡುಮ್ಮೆ
ಮುನ್ನೆ ಅಂತ ಡುಮ್ಮೆ
ನೀನು ಬಿ ನೀವೇ ಸಣ್ಣ ಇರೋ ಬಾಕ್ ಬಾ ಇದ್ದಿರಿ, ನನಗೂ ಹೋಗಿಲ್ಲ.
ಆರಾಮ ಆರಾಮ್. ಏನು ಹುಡುಗಿ ಮನಿ ಅದ?
ಅವ್ರ ಮನಿನೇ ಅದು, ಅವ್ರ ಹುಡುಗಿ ಮನೆ,
ಇಲ್ಲ, ಅವ್ನ ಹುಡುಗಿ ಮನಿ.
ಅವ್ರ ಹುಡುಗಿ ಮನೆ ಕಲ್ಲ ಅವ್ರ ಕಲಿ.
ಹಾಂ
ಬೇಡ್ಕೊಂತಿಲ್ಲ ಕೊಲತ್ತೀವಿ.
ಹ್ಮ್
ಚಟ್ ಅಂದ್ರೆ ಏನೋ ಗಾಡಿ ತಿರುಗ್ತದ ಏನೋ ಮಾತು.
ಯಾಕೋ
ಹೊಡ್ರಿ ಹೊಡ್ರಿ ಅದು ಹೊಡ್ರಿ ಒಂದು ಹೊಡ್ರಿ
ಹೊಡ್ ತೋರ್ಸ್
ಬೀಳ ಹೊಡ್ರಿ.
ನಿಮ್ಮ ಅಪ್ಪ ಹೇಳಿ ಹೊಡಿತೀನಿ.
ಹೇಳ
ಯಾರಿಗೆ ನಾ ಹೇಳಿನೇನ ಬೇಡ್ಕೊಂತಿಲ್ಲತ್ತೀನಿ?
ನಿನಗ. ಹ್ಞೂ
ತಂಬಾಕ್ ತಿನ್ಬೇಡ.
ಹಾ, ನಾ ಅಂದಿನಿ ಬೇಡ್ಕೊಂತಿಲ್ಲತ್ತೀನಿ ಅಂತ.
ಹ್ಞೂ ಹ್ಞೂ
ಈಗ ಯಾರಂದ್ರ ಕದ ಕೇಳ್ತಿಲ್ಲ.
ನೀನ್ ಹ್ಞೂ
ನಾ ಅಂದಿನಿ ಹಲ್ಲುಗುರಿ ಹೊತ್ತು ಮುರಿ ಅಂದ.
ಅವ್ರದ್ದು ಊರು ನೋಡ್ರಿ, ಅದು ಊರಿನ ರೋಡ್
ನೋಡ್ ಕಚ್ಚೆ ರೆಡ್ ನೋಡ್ ಕಚ್ಚೆ
ಮಾಡ್ಸಲ್ರಿ ಮೂರ್ ರೋಡು ಸದ್ಬೇಕು.
ಆಡಿಸ್ತಾರೋ ಇವ್ರು, ಮಾಡಲ್ಲ ಯಾರ.
ಯಾಕೆ ಮಾಡಲ್ಲಾಗ್ಯಾರ
ಏನೋ ತಿಂಡಿ ಬಂದ್ ಮಾಡಲ್ಲ ಯಾರ.
ರೋಡ್?
ತಿಂಡಿ
ಮಾಡದ್ರಿ ಬೈ ಹಿಡಿದಿತ್ತು ಆಟೋದನಿ ಬೈಕ ಆಟೋದನಿ
ಬೈಲಾಕ ಅವ್ರು ಸಿಕ್ಕರೆ ಬೈಬೇಕಲ್ಲ. ಇದು ನಮ್ಮ ಸಾಧು ಮುತ್ತಂಗ್ ಗುಳಿ ಹೊಡೆದು ನಾವು ಸಡನ್
ಗುಳಿ ಬಜಾಗನವ್ರಿಗೆ ಗಾಡಿದರಿ ಬಜಾಗನು
ಡಫ್ ನಡೆದಾರ ನೋಡಿ. ಹೇತ್ ಹೇತಲ್ಲ ಮತ್ತೆ
ಎಲ್ಲಿ ಹೊಂಟೆ ಮೊಮ್ಮಗನ ಹೇಳ್ತಾರ ತಾಂಡಕ್ ಹೋಗಮಿ ಅದ್ರ
ತಾಂಡ ಕೊಂಟಿವಿ. ಹ್ಮ್ ಎತ್ತಿನ ಬಂಡಿ ಅದು ಕಟ್ಗಿ ನೋಡಿ ಎಷ್ಟು ತುಂಬ್ಕೊಂಡು ಹೊಂಟದ.
ಏಟ್ ತುಂಬ ನೋಡಿ ಪೂರ ಲೋಡ್ ಆಗ್ಯದಲ್ಲ ಗಾಡಿ ಪೂರ.
ಹ್ಮ್
ಸರಿ ನಮಸ್ಕಾರ ಮಾಡಿ ಅಕ್ಕೋರಿ, ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ನಮಸ್ಕಾರ ರೀ ಅಕ್ಕ.
ಅದೇ
ಶಿವಲಾಲ್ ಮಹಾರಾಜ್ ಕಿ ಜೈ.
ಏನದ
ಮಿಷನ್ ಗಂಡಂದು ಸ್ಕೂಟಿ ಅದ ನೋಡುದು ಅಲ್ಲಿ ನಿಂತದ.
ಎಲ್ಲದ ಕದು ಅಲ್ಲಿದ್ದಿದು ಮಿಷನ್ ಗಂಡ ಸ್ಕೂಟಿ ಏನದ ಬಂದೆ ನೋಡ್ರಕ ಇಟ್ಕ ತಾಂಡಕ್.
ಹ್ಮ್ ಹ್ಮ್
ಏ ಯಾವ ದೇವ್ರ ಅದಾರ ಇದು? ಇಲ್ಲ ಯಾವ ದೇವ್ರ ದೇವ್ರ ಯಾವ್ದದು? ಏನ್ ಮಾಡ್ಲತ್ತೀರಿ ನೀವು ಇಲ್ಲಿ?
ಆಟ ಆಡ
ಯಾಕೆ ನಿಮ್ಮ ಟೀಮ್ ಟೀಮ್ ಲೀಡರ್ ನೀವು? ನೀವು ಬ್ರಷ್ ಮಾಡಲ್ಲ ಎಷ್ಟು ದಿನಕ್ಕೆ ಒಂದ್ಸಲ?
ಮಾಡ್ತೀವ್ರಿ, ದಿನಾಲು ಮಾಡ್ತೀವ್ರಿ.
ಎಲ್ಲಿ ತಗೊಂಡಿಗೆ ಅದು? ಆ ಆ ಮೈಕ್ ಮೇಲೆ ಬೀಳ್ಕೊಡ್ಬೇಡ, ಮೈಕ್ ಮೈಕ್ ಮೇಲೆ ಬೀಳ್ಕೊಡ್ಬೇಕು ನೀರು ಹಳೇದ ಮೈಕ್ ಅದು. ಮೈಕ್ ಮೇಲೆ ಬೀಳ ತೊಗೊಂಡದು ಪೆಪ್ಸಿ. ಮಿಸ್ಸಿನ ಹೆಸರಂದ?
ಜ್ಯೋತಿ ಜ್ಯೋತಿ ನಮ್ಮ ನಮ್ ಕ್ಲಾಸ್ ಮಿಸ್ ಸರ್ ಅವ್ರ, ಇವ್ರ ಕ್ಲಾಸ್ ಇಲ್ಲ.
ಹಾಂ ಇವ್ರ ಕ್ಲಾಸ್ ಅವ್ರ ಮನೆ ಎಲ್ಲದ ಕೇಳೋರು.
ಪಕಡದವ್ರ ಮನಿ ನೋಡಿನ ಬೇಡಪ್ಪ.
ಚಾ ಕೊಡ್ಲಿಕ್ಕೆ ಹೋಗ ಮಾಡಿ ಅವ್ರ ಮನೆ. ಏನವ ಏನು ತೊಗೊಂಡಿದ್ರಿ ಅಂತ ಕೇಳೋರು.
ಏನ್ ತಗೊಂಡ್ ನಡ್ದಿದಿ?
ಬಂಗಾರ ಅದ ಅದು.
ಬಂಗಾರ ತಗೊಂಡ್ ನಡ್ದ್ರಿ ಅನ್ರಿ.
ಬಂದದ.
ಇವಾಗ ತಾಂಡ ನೋಡಿದೇವ್ರಿ ಸಾತ್ವಿಕಂದು.
ಅಣ್ಣಕ
ಏನದ ಕಡಿ?
ಏನದ?
ಹ್ಞೂ, ಮಾತು ಕೇಳಿ ಇಲ್ಲಿಗೆ ಬಂದೇವಿ. ಈಗ ಮನ್ಸೇ ಉಂಡಿಲ್ಲ. ಸೊ ಅದಕ್ಕೆ ಮತ್ತೆ ರಿಟರ್ನ್ ಹೋಗ್ಬಿಡ್ತೀವಿ ರೀ.
ಕಿಲ್ಲೆ ಅದ ಮಿಸ್ಸಿ ಮನಿ.
ಇದು
ಹ್ಮ್
ಮಿಸ್ಸಿ ಮನೆ ಚಾ ಕೊಡ್ಲೆ ಹೋಗವಿ ಮಿಸ್ಸಿ ಮನೆಗೆ.
ಮಾಡ್ಕೋ. ಅದೇ ರಾಧಿಕಾ ರಾಧಿಕಾ.
ಮಾ ಹಾಂ, ರಾಧಿಕಾ ನಿಮ್ಮ ಕ್ಲಾಸ್ಮೇಟ್ ಹೇಳ.
ಹ್ಮ್ ಇಲ್ಪ ಯಾರೇ ಕ್ಲಾಸ್ಮೇಟ್ ಆಯ್ತು.
ಹ್ಞೂ, ಮಾತಾಡು.
ಬಸವನಗುಡಿ.
ಮುತ್ಯ ಮುತ್ಯ ಮಾತಾಡ್ಸೋ.
ಮುತ್ಯ ಮುತ್ಯ ಮುಗುರಾಣಿ ಮಾತ್ಯನ ಕೊಂಡೆ ಹೌರಾಣಿ.
ಮುಗುರ
ಕೀಲಿ ಹಾಕ್ಲತ್ತ ನೋಡು ಮುತ್ಯ.
ಯಾಕವ ಮತ್ತೆ ಯಾಕೆ ಇದಿ ಹಾಕ್ಲತ್ತಿದಿ?
ಮನೆಗಿನ ರೊಕ್ಕ ಹೋಗಲ್ ತಗೋ ಮುತ್ಯ.
ಆ ಹಂಗೆಲ್ಲ ಮಾತಾಡ್ತಿ ದೊಡ್ಡೋರಿಗೆ ತಪ್ಪಾಯ್ತಾರು. ಮನೆ ಕಿಲಿ ಹಾಕಿರಿ ಯಾಕೋ ಒಬ್ರೇ ಇರ್ತೀರಿ. ಹ್ಮ್, ಎಲ್ಲ ಮಕ್ಕಳೆಲ್ಲ ಕೆಲಸ ಮಾಡ್ಲಕ್ ಹೋಗ್ಯಾರ ಬೊಂಬೈ. ಹಾಂ ಹಾಂ, ಏನು ಮಾಡ್ಕೊಂಡ್ರಿ ಇವತ್ತು? ಏನು ಮಾಡ್ಕೊಂಡ್ರಿ?
ಬೇರೆ ಸುಶೀಲಾ ಫುಶೀಲಾ ಮಾಡ್ಕೊಡ್ತೀವಿ ರೊಟ್ಟಿ.
ನಮಗೆ ಉಳ್ಳಾಕ ಅದ ಏನ್ರ ಮತ್ತೆ?
ಉಳ್ಳಾಕ ನಮ್ಮ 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 ಅಕ್ಕ ಹೇಳ ರೀ.
ನೀವು ಅಕ್ಕ ಬಲ್ ಉಡ್ತೀರ?
ಹ್ಞೂ, ತಂಗಿ ಹೇಳ ಅಂತ
ಹಾಂ ಹಾಂ ಹಾಂ, ಅದೇ ನೀವು ಏನಾರ ಮಾಡ್ರಿ, ನಿಮ್ಮಲ್ಲಿ ಊಟ ಮಾಡ್ಬೇಕಂದಿದ್ದೆ ನಾವು.
ಅಲ್ಲಿ.
ಕೊಡಲ್ರಿ ಉಳ್ಳಕ. ಮತ್ತೆ ಬದ್ಮಾಸ ನೋಡಿ, ಮತ್ತೆ ಉಣ್ತೀವಿ ಬೇಡ ಅಲ್ತಾರ. ಸಾತ್ವಿಕ್ ಊರ ಬಸ್ ಅದ ನೋಡಿದು, ಕೈ ಮಾಡೋರಿಗೆ ಒಂದು ಏರಿ ಮಾಡಿ ಏರಿ ಮಾಡಿ.
ನಮಸ್ಕಾರ ರೀ.
ಹಾಂ, ಏನು ತೋರಿಸ್ದಿ ನಿಮ್ಮ ಊರಾಗ ನಮ್ಗೆ?
ಎಂಟು ತಗ ಆಯ್ತು ನಾವು ಹೋಗಿ. ಏನ್ ತೋರ್ ಏನ್ ತೋರಿದಂದ್ರೆ ಏನ್ ತೋರ್ಸಿನಿ?
ಇಲ್ಲ, ಏನು ತೋರಿಸ್ದಿ ಹೇಳಿ, ಏನು ತೋರಿಸಿನ ಫಸ್ಟ್
ಏನ್ ತೋರ್ಸಿ?
ಹೇಳ ನನಗೆ. ಇದು ತೋರಿಸಿದಪ್ಪ, ಇದು ತೋರಿಸಿದ ಹೇಳ ನನಗೆ. ನಿಮ್ಮ ಊರು ತೋರಿಸಿ ಕರ್ಕೊಂಡು ಹೋದಿ ನನಗೆ.
ಮತ್ ಕರ್ಕೊಂಡು ಹೋಗಿ
ಈಗ ಏನು ತೋರಿಸಿದಂಗೆ ಹೇಳು.
ಊರ್ ತೋರ್ಸಿನಿ.
ಊರಾಗ ಏನು ತೋರಿಸಿದಿ?
ಏನ್ ತೋರ್ಸಿನ ಅಂದ್ರೆ ಊರೇ ತೋರ್ಸಿನಲ್ಲ.
ಅಲ್ಲ ಅಲ್ಲೇ ಊರಾಗ ಏನರ ಇರ್ತೈತಿ. ಊರಾಗ ಒಂದು ಗುಡಿ ಅಂತ ಒಳಗೆ ಹೋಗಿ ಚಾ ಅಂತ ತಿಂಬೋದು ಏನರ ದುಕಾನ್ಗಳು. ಏನು ತೋರಿಸಿ ನಂಗೆ ಊರಾಗ? ಯಾರ್ಯಾರ ಒಬ್ರು ನಿಮ್ಮ ಫ್ರೆಂಡಿಗೆ ಪರಿಚಯ ಮಾಡಿಕೊಟ್ಟು
ಮತ್ ನೀ ಬಾ ಅಂದ್ರೆ ಬಂದಿಲ್ಲ ನಾನು.
ನೀನೇ ಕರ್ಕೊಂಬಂದಲ್ಲ ವಾಪಸ್.
ಮತ್ ನೀ ಬಾ ಅಂದ್ರೆ ನಾ ಬಂದಿನಿ.
ಅಲ್ಲ, ನಂಗೆ ಏನು ತೋರಿಸಿ ಹೇಳಿ ನಿಮ್ಮ ಊರಾಗಪ್ಪ. ಬಾಪ ಇಲ್ಲ, ನಿಮ್ಮ ಊರಾಗ ಏನು ತೋರಿಸಿ ಹೇಳ ನನಗೆ.
ನಾ ಏನ್ ತೋರ್ಸಿನ ನಾ ತೋರ್ಸಿನ ಹುಚ್ಚು ಎಲ್ಲ ಕೂತೀನಿ, ಹುಚ್ಚು ಐತಿನ.
ಏನು ತೋರಿಸಿ ಹೇಳು ಫಸ್ಟ್. ಹಾಂ ಹಾಂ, ಹಂಗೆ ಹೋಗಿ ನಾ ಮಾತಾಡ್ದೆ. ಏನು ತೋರಿಸಿ ಹೇಳಪ್ಪ ಇಲ್ಲ ನನಗೆ. ಸರ್, ನಾವು ಸಾತ್ವಿಕರು ಬಾಶ್ರೂಮ್ ಕಟ್ಲತ್ತಾರ ನೋಡ್ರಿ. ಸಾತ್ವಿಕರು ಮಮ್ಮಿ ರೊಟ್ಟಿ ಮಾಡತ್ತಾರ ಒಳಗೆ. ಅವ್ರ ಅವ್ರ ಪಪ್ಪ ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ. ಕರ್ಕೊಂಡು ಹೋಗ್ಯಾರವ ಊರು ತೋರ್ಸ್ಲಾಕ ನಿಮ್ಮ ಮಕ್ಕಳು. ಏನು ಸೋಮ್ನೆ ಹೋದವು ನಮ್ಮ ಮಿಸ್ರ ಮನಿದ ಅಂದು ಮಿಸ್ ಮನಿ ಆಮಿ. ಹಾಂ, ಮಾಡಿ ನೋಡ್ರಿ ನಮ್ಮ ಸಾತ್ವಿಕ ಐದಿಂದ ಇದು ಬಾಳ ನಡುಗಡೆ ಹಚ್ಚಿದಿ, ಈ ಕಡೆ ಬಾಲದ ಈ ಕಡೆ ಬಾಲದ ಹೆಂಗ ಅರ್ಧ ನೀ ಪತಂಗ ಯಾಕೆ ಹೊಟ್ಕನ ಖರ್ಚು ಮಾಡಿ ತಗೊಂಡು ಕೂಡ ಹೊಟ್ಕನ ಯಾಕೆ ಮೈನಸ್ ಹೊಲಕ್ಕೆ ಹೋಗಿದಿ?
ಏ ಏನೇ ಏ ಹೋಗಿ ಏನ ಮಕ್ಕೋತೀನಿ ನಾವು ಸಾವಿರ ಕೊಡಿ. ಈ ಹಟ್ಟೆ ಬಿಟ್ಟು ಬರ್ರಿ ಅದಕ್ಕೆಲ್ಲರ ಒಯ್ದಿ. ಇನ್ನ ಮಾಡ್ತೇನೆ ಸರಿ ಕೊಡಿ. ಅಂಜಿ ನಾಯಿ.
ನಾವ್ ಎದ್ದು ಹೊಡೆದನಂದ್ರೆ ಪೊರೆ ಒಂದು ಮಾಯಿ ದಡ್ಡ ಬಿದ್ದು ಹೋಗಿದೆ, ಕೋಣ ದಂಡ ಆಗಿದೆ ಇದ್ರದ್ದು.
ನಾವು ಹಡ ಮುಟ್ಟದಂದ್ರೆ ಅಳ್ತಾಕಿ.
ಬಿಟ್ಟು ನೋಡಮ್ ಅದಕ್ಕೆ ಮುಟ್ಟದಂತಾರೆ ಯಾರು
ಹೊಟ್ಟಿ ಅಲ್ಲಿ ಹೆಸರು ಸುಮ್ ಬಿಡು ಸುಮ್ ಬಿಡು.
ನಗ್ತಾರಲ್ಲಪ್ಪ ಆಕಿ ಹೊಡೆದ್ರೆ ನಗ್ಲತ್ತಾರ ಅಂತ ಹೊಡ್ಲತ್ತಾಳ ಈಕಿ. ಅವ ಜರನ ತಿರುಗಿ ಬಿದ್ರದ ಕಪ್ಪಡಿದಾಳ ಈಕಿ. ಅವ ಜರನ ತಿರುಗಿ ಬಿದ್ದ ಈಕಿ ಅಳ್ತಾಳೆ.
ಏ ಒದಿಬೇಡ.
ಕುತ್ಕೋ ಯಪ್ಪ, ಈಗ ಸತ್ತಳಕಿ, ಈಗ ಸತ್ತಳಕಿ, ಈಗ ಸತ್ತಳಕಿ.
ನೋಡು ಏನ್ ನೋಡ್ಲಿ, ನೋಡಿ ನೋಡಿ ಸಾಕಾಗ್ಯದ.
ಏನ್ ನಗಸ್ ಏ ನಗಸತಳಕಿ ನಿಂಗ್ ಜೈ ನಂಬಸ್ಲತ್ತಳಕಿ ಸಾತ್ವಿಕ ಈಗ ನಂಬಸ್ಲತ್ತಳ ನಿಂಗಾಕಿ. ಆಹಾ,
ಬಾ ಸಣ್ಣ ಕಳ್ಸಿ ಬಿಟ್ಟು ಕಳಿಸ್ತೀನಿ ಮಗನ. ಫ್ಯಾನ್ ಅದ ಕದರ ಚಂದ ಹೊಡವ ಅದನ್ನ. ಅಂಜಿ ಹಂಗ ಹೊಡ ನನಗ ಕೆಟ್ಟ ಅಂಜಿ ಪುಗಳೆ. ನನಗೆ ಏನಾರ ಗಾಯ ಮಾಡಂಗಿದ್ದಿ ನಾಳೆಗೆ ಎಕ್ಸಾಮ್ ಅವ.
ಅದ ಅವ ಮನ್ಸ ಇಲ್ಲ.
ನಿಮ್ಮ ಆಯಿ ಬಂದ್ ಮುರಿತಾಳೆ ಏನಲ್ಲಿ ಎಕ್ಸಾಮ್ದಾಗ.
ಅರ್ಧ ಅರ್ಧ ತಾಸ ಜಗಳ, ಒಂದ್ ತಾಸು ಜಗಳತ್ತೀರಿ ಇಬ್ರು.
ನೋಡ್ರಿ ದೊಡ್ಡಕ್ಕ ಅದಕ್ಕೂ ಇಲ್ಲ, ಆಕಿಂದ ಅವ್ರನ್ನ ಹಂಗೆ ಆಕಿನ ಹಂಗೆ ರೀ.
ಆ ಸಾತ್ವಿಕ್ ಮಾಡಿ ಪತಂಗ್ನು ಹೊರದಾಕು.
ಇಬ್ರು ಕುಂತ ಜರ ಬರ್ಕೊಂಬದವ್ರು ನಾಳೆ ಎಕ್ಸಾಮ್ ಅವ ನೋಡಿ.
ಯಪ್ಪೋ ಬಿತ್ ಬಿತ್ ಬಿತ್
ಆಕಿ ನಾಳೆ ಸುಮ್ಮ ಇದು ಬ್ಯಾಸಿಗೆ ಆ ಕಡೆ ಹಾಕ್ತೀನಿ ಎರಡು ತಿಂಗಳು ಹೋಗಲ್ಲ ಮನ್ಯಾಗ ಇದ್ರಿಂದ ಜೀವ ನೋಡ್ರಿ ಎಲ್ಲಿ ಹೋಗಿ ಮಾಡ್ದ ಹಾ ಬಿಟ್ಟು ಹೋಗಂದ್ರ ಅದಾಯ್ತ್ರಿ.
ಯಪ್ಪ ಫೈರಿಂಗ್ ಆಗ್ಲತ್ತಿ, ಯುದ್ಧ ಆಗ್ಲತ್ತಿ. ಕತಿ
ಯಾರೇ ಅದಕ್ಕೆ ಹೊಡಿತೀನಿ ನಮ್ಮದಿಲ್ಲ, ಇದು ಹೊಡ್ಕೋತೀನಿ ನಮ್ಮದಿಲ್ಲ.
ಓಣಿ ನೀ ಪಾಪ ಪಾಪ ಬೀಳಕತ್ತೀನಿ.
ಬಾ ಕೋಳ ತಿಂದು ಕೂಡ ಮನ್ಯಾಗ ಇದ್ರ ಅವ್ ಭಾಂಡ್ಯ ಬಟ್ಟೆ ಮಂದಿ ಆಯ್ತಾಯ್ತು.
ನಂದು ಕೂದಲಿ ಹಿಡಿಬೇಡ, ಕೂದಲಿ ಹಿಡಿಬೇಡ, ಹಿಡಿತಿ.
ಏ ನೀ ಸಾತ್ವಿಕ್, ನೀ ಹೇಳೋ. ಹಿಂದಕ್ಕೆ ಹಿಂದಕ್ಕೆ ಬಿಡು, ಹಿಂದಕ್ಕೆ ಬಿಡು, ಹಿಂದಕ್ಕೆ ಬಿಡು, ಹಿಂದಕ್ಕೆ ಒತ್ತು. ಹಾಂ, ಒತ್ತು ಹೊಡಿ.
ಅವನ ಮೇಲೆ ಬೀಳ್ಬೇಡ ಏನಿ, ಅವನ ಮೇಲೆ ಬೀಳು ನೀ.
ಸಾತ್ವಿಕ್ ಇಷ್ಟು ಎಮೋಷನಲ್ ಅಂತಂದ್ರೆ ಈಗ ಅವ್ರ ನೋಡ್ರಿ, ಅವನಿಗಿನ ಜಾಸ್ತಿ ಅಕ್ಕಿನೇ ಅವನಿಗೆ ಹೊಡೆದಳ. ಅದಷ್ಟು ಮನ್ಸು ಬಂದಂಗ ಹೊಡೆದ್ರ ನಗ್ಲತ್ರ ಅಂತ ಹುಡಿ ಹೊಡಿ ಹೊಡೆದಳು ಅವನಿಗೆ. ಇದ್ಮೇಲೆ ಅಕ್ಕಿನೇ ಅವ್ನು ಜಾಸ್ತಿ ಸ್ವಲ್ಪ ಒಂದೆರಡು ಹೊಡೆದನ್ರಿ ಆಕಿ ಖಾಲಿ ಒಂದೆರಡು ಎರಡು ಹೊಡೆದ್ರು ನೋಡ್ರಿ ಅವ, ಅಕ್ಕಿ ಅಮ್ಮ ಅಳಕ್ ಸ್ಟಾರ್ಟ್ ಮಾಡು. ಅವಾಗ ಏನಂದ್ರೆ ಅಳ್ಳತಳಪ್ಪ ಅಕ್ಕಿ ಅಂತ. ಈ ರೀತಿ ಎಮೋಷನಲ್ ರೀ ಅವ.
ಬಾ.
ಬಿತ್ತು ಮಾರಿಗೆ ಚೂರು ಮಾರಿ.
ಉಣಬಾರ ಹೇಳು.
ಸಾಯ್ತಾ ಹಾಕು ಒಂದ್ ಎರಡು ದಿನದಾಗ.
ಕಿಡ್ಲೆ ನೀ ಹಿಡ್ದಿ ಬರ್ತಾರ ಬರ್ತಾವ ಹಿಂಗೆ ಯಾರಂತ ಸಾಯಪಾಕಿ ನೋಡಿ ಕಸ್ತೆ ಆಡ್ತ ಬಸ್ ಸಾಯ್ತಾಳಂತ ನಿನ್ನ ಬರ್ತೀನಿ.
ನೀವು ಅಪ್ಪ ಪಾಪ ಪಾಪ.
ಯಾಕೆ ಇದಕ್ಕ?
ಒಂದು ಟೈಮಿಗೆ ನಾನು ಕೆಳಗ ಮೇಲೆ ತಿರ್ಗಾಡ್ತೀರಿ ಇಲ್ಲಿ ಡೈಲಿ ಅಳತಿದ. ಹೋಗಿದ್ರಿ ಹಾಸ್ಪಿಟಲು, ಬಟ್ ಹೋಗಿ ಕೆಲಸ ಆಗಿಲ್ಲ. ರಿಟರ್ನ್ ಊರಿಗೆ ಹೋಗ್ಬೇಕು, ಹೋಗ್ತೀನಿ. ಯಾಕೆ ಹೋಗ್ತೀನಿ ಅಂತಂದ್ರೆ ನನಗೂ ಹೊಲ ಮನೆ ಮಕ್ಕಳು ಅದ ರೀ, ಅದ್ರ ಸಂಬಂಧ. ಮೊದ್ಲು ಬಂದು ಗುಲ್ಬರ್ಗ ಅಂದ್ರೆ, ಮೊದ್ಲು ಕಲಬುರಗಿ ಬಂದಿದ್ದ ಅಂದ್ರ ಒಂದ್ ಐದಾರು ದಿನ ನಾ ಕಲಬುರಗಿ ಅಲ್ಲೋ ಗುಲ್ಬರ್ಗ ಅಲ್ಲೋ ಗುಲ್ಬರ್ಗ ಅಲ್ಲೋ ಕಲಬುರಗಿ ಕನ್ಫ್ಯೂಷನ್ ಆಗಿದ್ದೀನಿ ನಾ. If you guys like my video, please share, subscribe and press the bell icon to see my next video. Next video will be dhamaka, so be in touch with.